ನೋಡಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಭಗವಂತ ಯಾವುದೋ ಒಂದು ರೀತಿಯ ಶಕ್ತಿಯನ್ನು, ಏನು ನಾವು ಟ್ಯಾಲೆಂಟ್ ಅಂತ ಕರಿತೀವಿ, ಆ ಯಾವುದೋ ಒಂದು ಶಕ್ತಿಯನ್ನು ಭಗವಂತ ನಮ್ಮಲ್ಲಿಟ್ಟಿರ್ತಾನೆ. ಆದರೆ ನಾವು ಜೀವನದ ಜಂಜಾಟಗಳಲ್ಲಿ ಆ ನಮ್ಮ ಶಕ್ತಿ ಏನು ಅಂತ ಕಂಡುಕೊಳ್ಳೋದ್ರಲ್ಲಿ ಎಡವುತ್ತೀವಿ. ಈಗ ಸಾಮಾನ್ಯವಾಗಿ ಏನಾಗುತ್ತೆ, ಪೋಷಕರು ಮಕ್ಕಳ ಮಾರ್ಕ್ಸ್ ಕಾರ್ಡ್ಗೆ ಕೊಟ್ಟಷ್ಟು ಮಹತ್ವವನ್ನು ಮಕ್ಕಳ ಒಳಗಿರ್ತಕ್ಕಂತಹ ಯಾವುದೋ ಒಂದು ಟ್ಯಾಲೆಂಟ್ ಅದು ಅವರಿಗೆ ಬೇಕಿಲ್ಲ. ಯಾಕಂದರೆ ನಾವೆಲ್ಲರೂ ಮಾರ್ಕ್ಸ್ ಕಾರ್ಡ್ ಮೇಲೆ ಮುಳುಗ್ಬಿಟ್ಟಿದ್ದೀವಿ. ಪಕ್ಕದ ಮನೆಯ ಮಗುವಿಗಿಂತ ನಮ್ಮ ಮನೆಯ ಮಗು ಕಡಿಮೆ ಮಾರ್ಕ್ಸ್ ತೆಗೆದ್ರೆ ಅದು ಆ ಮಗುವಿಗೆ ಸಮಸ್ಯೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಅಪ್ಪ ಅಮ್ಮ ಮಗುವನ್ನು ಕೊಲ್ಲೋ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ. ಇರಲಿ, ಇಲ್ಲಿ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು, ಯಾರೂ ದಡ್ಡರಲ್ಲ, ಎಲ್ಲರಲ್ಲೂ ಒಂದು ಅದ್ಭುತವಾದ ಶಕ್ತಿ ಇರುತ್ತೆ. ಚೆನ್ನಾಗಿ ಓದ್ದವರು ಮಾತ್ರ ಈ ಜಗತ್ತಲ್ಲಿ ಶ್ರೀಮಂತರಾಗಿದ್ದಾರೆ. ನೀವು ಯೋಚನೆ ಮಾಡಿ, ಶ್ರೀಮಂತಿಕೆಗೂ ನೀವು ಚೆನ್ನಾಗಿ ಮಾರ್ಕ್ಸ್ ತೆಗೆದಿರೋದಕ್ಕೂ ಸಂಬಂಧನೇ ಇಲ್ಲ. ಯಾಕಂದರೆ ಶಾಲೆ ಕಾಲೇಜು ಇದು ಮುಗಿದ ಮೇಲೆ ನಿಜವಾದ ಜೀವನ ಶುರುವಾಗುತ್ತೆ. ಅಂದರೆ ಹಾಗೆ ನಮ್ಮನ್ನು ನಾವು ಬಡವರು, ನಿಷ್ಪ್ರಯೋಜಕರು, ನಾವು ಯಾವುದಕ್ಕೂ ಕೆಲಸಕ್ಕೆ ಬಾರದವರು, ಹೀಗೆ ಅನೇಕ ರೀತಿಯಲ್ಲಿ ನಮ್ಮನ್ನೇ ನಾವು ಕೆಟ್ಟದಾಗಿ ಆಲೋಚನೆಗೆ ಒಳಪಡಿಸ್ಕೊಂಡು ಬಿಟ್ಟಿರ್ತೀವಿ. ನೋಡಿ, ನೀವೆಲ್ಲರೂ ಅರಬ್ ದೇಶದ ಹೆಸರು ಕೇಳಿದ್ದೀರಿ. ಯಾವುದಕ್ಕೆ ಫೇಮಸ್ಸು? ಪೆಟ್ರೋಲ್ ಉತ್ಪನ್ನಗಳಿಗೆ ಫೇಮಸ್. ಆದರೆ ಅಲ್ಲಿ ಪೆಟ್ರೋಲ್ ಸಿಗುತ್ತೆ ಅನ್ನೋದನ್ನು ಕಂಡುಕೊಂಡಿದ್ದು ಎಷ್ಟೋ ವರ್ಷಗಳಾದ ಮೇಲೆ. ಆ ಪೆಟ್ರೋಲ್ ಉತ್ಪನ್ನ ಸಿಗುತ್ತೆ ಅಂತ ಗೊತ್ತಾಗೋವರೆಗೂ ಕೂಡ ಆ ದೇಶಗಳು, ಅಂದರೆ ಏನು ಆ ಮರಳು ಭೂಮಿ, ಮರಳುಗಾಡಿನ ದೇಶಗಳಿದ್ವಲ್ಲ, ಅತ್ಯಂತ ಬಡತನದಲ್ಲಿದ್ವಂತೆ. ನೋಡಿ, ಅರಬ್ ದೇಶದ ಒಬ್ಬ ಅಧಿಕಾರಿ, ಯಾಕಂದರೆ ಅಲ್ಲೆಲ್ಲ ರಾಜರ ಆಡಳಿತ, ಅಲ್ಲಿನ ಒಬ್ಬ ಅಧಿಕಾರಿ, ಅತಿ ದೊಡ್ಡ ಅಧಿಕಾರಿ, ತಾನು ಕೂತ್ಕೊಳ್ತಕ್ಕಂಥ ಆಫೀಸಿನ ಮೇಜಿನ ಮೇಲೆ, ಅಂದರೆ ಆ ಟೇಬಲ್ ಮೇಲೆ, ಈಗ ನಾವೆಲ್ಲ ಗಣಪತಿ ಫೋಟೋ ಇಡ್ತೀವಿ, ನಮ್ಮ ತಾಯಿ ಫೋಟೋ ಇಡ್ತೀವಿ, ಅಥವಾ ನಮ್ಮ ಇಷ್ಟ ದೇವರ ಫೋಟೋ ಇಡ್ತೀವಿ. ಈ ಹೀಗೆ ಟೇಬಲ್ ಮೇಲೆ ನಮಗೆ ಇಷ್ಟ ಬಂದಿರೋ ಯಾವುದೋ ಒಂದು ವಸ್ತುವನ್ನು, ದೇವರ ಫೋಟೋವನ್ನು ಯಾವುದೋ ಒಂದು ಇಡ್ತೀವಿ. ಹಾಗೆ ಅರಬ್ ದೇಶದ ಆ ಅಧಿಕಾರಿಯ ಟೇಬಲ್ ಮೇಲೆ ಒಂದು ಗ್ಲಾಸಿನ ಆ ಬುಟ್ಟಿ ಒಳಗಡೆ ಪೆಟ್ರೋಲ್ ತುಂಬಿ ಅದಕ್ಕೆ ದಿವಸ ಪೂಜೆ ಮಾಡೋನಂತೆ. ಯಾಕೆ ನೀವು ಹಾಗೆ ಮಾಡ್ತೀರಾ ಅಂತ ಯಾರೋ ಕೇಳಿದಾಗ ಆತ ಹೇಳಿದಂತೆ, ನೋಡಿ ಸ್ವಾಮಿ, ನಮ್ಮ ದೇಶ ಈ ಅರಬ್ ಕಂಟ್ರಿ ಇದೆಯಲ್ಲ, ಇದು ಬೆಳೆ ಬೆಳೆಯೋದಿಕ್ಕೆ ಯೋಗ್ಯವಾದ ಭೂಮಿಯಲ್ಲ. ಯಾಕಂದ್ರೆ ಅದೆಲ್ಲ ಮರಳುಗಾಡು, ಸರಿಯಾಗಿ ಮಳೆ ಬರೋದಿಲ್ಲ, ಬೆಳೆ ಬೆಳೆಯೋಕ್ಕಾಗೋದಿಲ್ಲ, ಸರಿಯಾಗಿ ಕುಡಿಯೋ ನೀರಿಲ್ಲ, ಇದು ಯಾವುದೂ ಇಲ್ಲದೆ ಬಡತನದಲ್ಲಿ ನಲುಗಿ ಹೋಗಿತ್ತು ಈ ದೇಶ. ಆದರೆ ಒಂದು ದಿನ ಈ ದೇಶದಲ್ಲಿ, ಈ ದೇಶದ ಮಣ್ಣಿನಲ್ಲಿ, ಭೂಮಿಯಲ್ಲಿ ಪೆಟ್ರೋಲ್ ಸಿಗುತ್ತೆ ಅಂತ ಗೊತ್ತಾಯಿತು. ಅಲ್ಲಿಂದಾಚೆಗೆ ಇಡೀ ಜಗತ್ತಿಗೆ ಪೆಟ್ರೋಲನ್ನು ಸರಬರಾಜು ಮಾಡಲಿಕ್ಕೆ ಶುರು ಮಾಡಿದು.
ಇಡೀ ಜಗತ್ತಲ್ಲಿ ಅತ್ಯಂತ ಬಡ ದೇಶವಾಗಿದ್ದಂತಹ ಈ ಅರಬ್ ದೇಶ ಈಗ ಜಗತ್ತಿನ ಅತಿ ದೊಡ್ಡ ಶ್ರೀಮಂತ ದೇಶಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಅಂದರೆ ನಮ್ಮ ದೇಶ ಬಡತನದಲ್ಲಿ ಮುಳುಗು ಹೋಯಿತು, ನಮಗೆ ಬೆಳೆ ಬೆಳೆಯೋಕೆ ಜಾಗ ಇಲ್ಲ, ಕುಡಿಯೋಕೆ ನೀರಿಲ್ಲ, ಮಳೆ ಇಲ್ಲ, ಇದೆಲ್ಲದರ ನಡುವೆ ಒದ್ದಾಡ್ತಿದ್ದ ನಮಗೆ ಪೆಟ್ರೋಲ್ ನಮ್ಮನ್ನು ಕೈ ಹಿಡೀತು. ಇವತ್ತು ಅರಬ್ ದೇಶ ಅಂದರೆ ಎಲ್ಲರೂ ಗೌರವ ಕೊಡ್ತಾರೆ. ಪೆಟ್ರೋಲ್ ಉತ್ಪನ್ನಗಳನ್ನು ಜಗತ್ತಿನಾದ್ಯಂತ ಸರಬರಾಜು ಮಾಡ್ತೀವಿ. ಆ ಶಕ್ತಿಯನ್ನು ನಮಗೆ ಕೊಟ್ಟಿದ್ದು ಪೆಟ್ರೋಲ್. ಹಾಗಾಗಿ ಯಾವುದ್ಯಾವುದೋ ದೇವ್ರ ಫೋಟೋ ಇಡೋದ್ರ ಬದಲು ನಾನು ಪ್ರತಿದಿನ ನನ್ನ ಮೇಜಿನ ಮೇಲೆ, ನನ್ನ ಟೇಬಲ್ ಮೇಲೆ ಪೆಟ್ರೋಲ್ ಇಟ್ಕೊಂಡಿರ್ತೀನಿ ಮತ್ತು ಅದಕ್ಕೆ ನಾನು ದಿವಸ ಪೂಜೆ ಮಾಡಿ ನನ್ನ ಕೆಲಸವನ್ನು ಶುರು ಮಾಡ್ತೀನಿ ಅಂತ. ಇದು ಅರಬ್ ದೇಶದ ಒಂದು ಕತೆ ಇರ್ಬೋದು. ಆದರೆ ಇಲ್ಲೊಂದು ಪುಟ್ಟ ಸಂದೇಶ ಇದೆ. ನಾವು ಕೂಡ ಈಗ ಆ ಅಧಿಕಾರಿ ಹೇಳ್ದ, ನಮ್ಮ ದೇಶದಲ್ಲಿ ಮರಳುಗಾಡು, ಮಳೆ ಇಲ್ಲ, ಬೆಳೆ ಬೆಳೆಯೋಕ್ಕಾಗಲ್ಲ, ಕುಡಿಯೋಕೆ ನೀರು ಸಿಗಲ್ಲ, ನರಳಾಟ ಸ್ವಾಮಿ, ನಮ್ಮ ಯೋ ನಮ್ಮ ಹಣೆ ಬರನೇ ಸರಿ ಇಲ್ಲ ಅಂತ ಆ ದೇಶ ಒಂದು ದಿವಸ ನರಳ್ತಾ ಇತ್ತು. ಆದರೆ ಪೆಟ್ರೋಲ್ ಇದೆ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ. ಎಷ್ಟೋ ವರ್ಷಗಳಾದ್ಮೇಲೆ ಪೆಟ್ರೋಲ್ ಇದೆ ಅಂತ ಗೊತ್ತಾಯಿತು. ಅಲ್ಲಿಂದ ಆಚೆಗೆ ಅವ್ರನ್ನ ಹಿಡಿಯೋಕ್ಕಾಗಲಿಲ್ಲ. ಹಾಗೆ ನಮ್ಮ ಬದುಕಲ್ಲೂ ನಾವು ಬಡವರು ಸರ್, ನಮ್ಮ ಹತ್ರ ದುಡ್ಡಿಲ್ಲ ಸರ್, ನಮ್ಮ ಮನೇಲಿ ಬೆಂಬಲ ಕೊಡಲ್ಲ ಸರ್, ನಮ್ಮ ಕನಸುಗಳಿದಾವೆ ಸರ್, ನಮಗೆ ಯಾರು ಸಪೋರ್ಟ್ ಮಾಡಲ್ಲ ಸರ್, ಹೀಗೆ ನಮ್ಮನ್ನು ನಾವು ಡಿಮೋಟಿವೇಟ್ ಮಾಡಿಕೊಂಡು ನಿಷ್ಪ್ರಯೋಜಕರು ಅಂದುಕೊಂಡು ಎಷ್ಟೋ ನಮ್ಮ ಜೀವನದ ಸಮಯವನ್ನು, ಆಯಸ್ಸನ್ನು ವ್ಯರ್ಥ ಮಾಡಿರ್ತೀವಿ. ಆ ದೇಶವೂ ಕೂಡ ಹಾಗೆ ಅಂದುಕೊಂಡಿತ್ತು. ಆದರೆ ಒಂದು ಹಂತದಲ್ಲಿ ಅವರಿಗೆ ಪೆಟ್ರೋಲ್ ಸಿಕ್ತು, ಅವರ ಬದುಕು ಬದಲಾಯಿತು. ಹಾಗೆ ನಾವು ಕೂಡ ನಿಷ್ಪ್ರಯೋಜಕರಲ್ಲ, ನಮ್ಮಲ್ಲೂ ಏನೋ ಒಂದು ಪೆಟ್ರೋಲನ್ನು ಭಗವಂತ ತುಂಬಿ ಕಳಿಸಿದ್ದಾನೆ. ಫೇಲ್ ಆದ ಮಾತ್ರಕ್ಕೆ ನಾವು ನಿಷ್ಪ್ರಯೋಜಕರ ಇಲ್ಲ, ಅದನ್ನು ಮೀರಿದ್ದೇನೋ ಒಂದು ಪೆಟ್ರೋಲ್ ನಮ್ಮಲ್ಲಿ ಇರುತ್ತೆ, ಅದನ್ನು ಕಂಡುಕೊಳ್ಬೇಕಷ್ಟೆ. ಹಾಗಾಗಿ ನೀವು ಅಥವಾ ನಿಮ್ಮ ಮನೆಯ ಮಕ್ಕಳು ಯಾಕೋ ಮಾರ್ಕ್ಸ್ ಕಡಿಮೆ ತೆಗೆದಿದ್ದಾರಾ ಅಥವಾ ಯಾಕೋ ಶಿಕ್ಷಣದಲ್ಲಿ ಹಿಂದೆ ಇದ್ದಾರಾ, ದುಃಖ ಪಡಬೇಡಿ ಅಥವಾ ಅವರನ್ನು ಹೀಯಾಳಿಸಬೇಡಿ ಅಥವಾ ಅವರನ್ನು ನೀವು ಕಡೆಗಣಿಸಬೇಡಿ. ಯಾವುದೋ ಒಂದು ಶಕ್ತಿ ಅವರಲ್ಲಿ ಇರುತ್ತೆ, ಅವರನ್ನು ಅದನ್ನು ಕಂಡುಕೊಳ್ಳೋಕೆ ಬಿಡಿ, ಅದಕ್ಕೆ ಪ್ರೋತ್ಸಾಹವನ್ನು ಕೊಡಿ. ಅರಬ್ ದೇಶ ಎಂದೋ ಒಂದು ದಿನ ಬಡತನದಿಂದ ನರಳ್ತಾ ಇತ್ತು, ಆದರೆ ಅವರಲ್ಲಿ ಪೆಟ್ರೋಲ್ ಇದೆ, ಭೂಮಿಯ ಅಡಿಯಲ್ಲಿ ಪೆಟ್ರೋಲ್ ಇದೆ ಅಂತ ಗೊತ್ತಾದ ನಂತರ ಅವರ ಬದುಕು ಬದಲಾಯಿತು. ಹಾಗೆ ಈ ಜಗತ್ತಿನ ಎಷ್ಟೋ ಸಾಧಕರಿದ್ದಾರಲ್ಲ, ಅವರೆಲ್ಲ ಡಿಸ್ಟಿಂಕ್ಷನ್, ಡಾಕ್ಟರೇಟ್ ಪದವಿ ಪಡೆದವರೇನಲ್ಲ. ಆದರೆ ಸಾಧಿಸಬೇಕು, ಬದುಕಬೇಕು ಅನ್ನೋ ಹಠ ಇದ್ದರೆ ಯಾರಿಂದ ಏನು ಬೇಕಾದರೂ ಸಾಧ್ಯ ಇದೆ. ನೀವು ಯೋಚನೆ ಮಾಡಿ, ನಿಮಗೆ ಭಗವಂತ ಯಾವ ಪೆಟ್ರೋಲನ್ನು ತುಂಬಿ ಕಳಿಸಿದ್ದಾನೆ, ನಿಮಗೆ ಆ ಪೆಟ್ರೋಲ್ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗಿದೆಯಾ? ಅಥವಾ ಇನ್ನೂ ನಿಮ್ಮನ್ನು ನೀವು ಬೈಕೊಂಡು ನಾನು ಬಡವ, ನಾನು ದುಡ್ಡಿಲ್ಲ, ನನಗೆ ಬೆಂಬಲ ಇಲ್ಲ ಅಂದುಕೊಂಡು ನಿಮ್ಮನ್ನು ನೀವೇ ದೂಷಣೆ ಮಾಡಿಕೊಂಡು ಕೂತಿದ್ದೀರಾ? ಯೋಚನೆ ಮಾಡಿ, ಕಮೆಂಟ್ ಮಾಡಿ, ಮತ್ತು ಈ ವಿಡಿಯೋನ ಹೆಚ್ಚು ಜನಕ್ಕೆ ದಯವಿಟ್ಟು ಶೇರ್ ಮಾಡಿ. ಮತ್ತು ಇಂತಹ ಕತೆಗಳು ಪ್ರತಿದಿನ ನಿಮಗೆ ಈ ಜ್ಞಾನಾಶ್ರಮದ ಚಾನಲ್ನಲ್ಲಿ ಸಿಗ್ತಾ ಇರ್ತವೆ. ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಹರೇ ಕೃಷ್ಣ.